ಪಾವನಾಂ ಶಿವ ಸಹಿತೆ ಪಾವನಾಂ ಶಿವ ಸಹಿತೆ ಪಾಲಿಪುದು ಗಿರಿಜಾತೆ ದೇವಿ ಜಗನ್ಮಾತೆ. ನಮ್ಮ ಹೆಸರು ಮಂಜುನಾಥ್ ಶಾಸ್ತ್ರಿಗಳು ಅಂತ. ನಾವು ಇಲ್ಲಿ ಆಗಾಗ ಬಂದು ಪೂಜೆ ಪುನಸ್ಕಾರ ಮಾಡ್ಕೊಡ್ತಾ ಇದ್ದಾರೆ ಪುರೋಹಿತರು. ತಾಯಿ ಪಟಾಲಮ್ಮ ತಾಯಿ ಅಂತ ಈ ತಾಯಿ ಹೆಸರು. ಈ ತಾಯಿ ಇಟ್ಟು ಮಾಡಿ ಹುಟ್ಟಿದಾಗ ಆ ತಾಯಿ ನೆಲೆಸಿರುವಂಥದ್ದು. ಇಲ್ಲಿ ಏನಂದ್ರೆ ಪ್ರತಿ ವರ್ಷವೂ ಈ ತಾಯಿಯ ಜಾತ್ರಾ ಮಹೋತ್ಸವ, ವಾರ್ಷಿಕೋತ್ಸವ ಕಾರ್ಯಕ್ರಮ ತುಂಬಾ ಸೊಗಸಾಗಿ ನಡ್ಕೊಂಡು ಬರ್ತಾ ಇದೆ. ಇಲ್ಲಿ ನೆಲೆಸಿರುವ ಆ ತಾಯಿಯವರು ಮಂಜಮ್ಮವರು ಅಂತ ಅವರು ಸಹಕುಟುಂಬದವರೆಲ್ಲ ಸೇರಿ ಈ ತಾಯಿಯ ಕಾರ್ಯಕ್ರಮವನ್ನ ತುಂಬಾ ವಿಜೃಂಭಣೆಯಾಗಿ ಮಾಡ್ತಾರೆ. ಯಾಕಂದ್ರೆ ಆ ತಾಯಿ ಇಲ್ಲೇ ನೆಲೆಸಿ ಎಲ್ಲರಿಗೂ ಒಳ್ಳೇದಾಗಲಿ, ಇಲ್ಲಿರುವ ಭಕ್ತಾದಿಗಳಿಗೆಲ್ಲ ಅವರು ಅನ್ಕೊಂಡಿರೋ ಕೆಲಸಗಳೆಲ್ಲ ಎಷ್ಟೋ ಜನಗಳಿಗೆ ಸಂತಾನ ಭಾಗ್ಯ ಮತ್ತೆ ಮಂಗಳ ಕಾರ್ಯಗಳು, ಎಷ್ಟೋ ಜನ ಕೆಲಸ ಕಾರ್ಯಗಳು ಮತ್ತೆ ಅವ್ರ ಮನಸ್ಸಿನ ಇಷ್ಟಾರ್ಥಗಳು ಆ ತಾಯಿ ಶೀಘ್ರದಲ್ಲಿ ಸಿದ್ಧಿಸಿದ್ದಾಳೆ. ಆ ಪಟಾಲಮ್ಮ ತಾಯಿ ತುಂಬಾ ಶಕ್ತಿ ಅಂತಳು ಮತ್ತೆ ಶೀಘ್ರದಲ್ಲಿ ಫಲ ಕೊಡುವಂಥವಳು. ನೀವು ಭಕ್ತಿಪೂರ್ವಕವಾಗಿ ನೀವು ಏನೇ ಕೇಳಿದ್ರು ಆ ತಾಯಿ ಶೀಘ್ರದಲ್ಲಿ ಸಿದ್ಧಿಸ್ತಾಳೆ. ಈ ಒಂದು ಶುಭ ದಿವಸ ವಾರ್ಷಿಕೋತ್ಸವದ ಅಂಗವಾಗಿ ಎಲ್ಲ ನೋಡಿ ಭಕ್ತ ಸಾಗರ, ಈ ತಾಯಿಯ ಒಂದು ಅನುಗ್ರಹ ಈ ಎಲ್ಲರಿಗೂ ಸಿದ್ಧಿಯಾಗಲಿ ಅಂತ ಹೋಮ ಯಾಗಾದಿಗಳು, ಆ ತಾಯಿಯ ಒಂದು ಪೂಜಾ ಪುನಸ್ಕಾರಗಳು ಮತ್ತು ವಿಶೇಷವಾಗಿ ಅಲಂಕಾರ, ತಾಯಿ ಮೆರವಣಿಗೆ, ಅನ್ನದಾನ ಕಾರ್ಯಕ್ರಮವನ್ನು ತುಂಬಾ ಸೊಗಸಾಗಿ ಪ್ರತಿ ವರ್ಷದಿಂದ ಈ ಒಂದು ಆ ತಾಯಿಯ ವಂಶಸ್ಥರು ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ಇನ್ನೂ ಹೆಚ್ಚಿನ ರೀತಿಯಲ್ಲಿ ನೋಡಿ ಭಕ್ತ ಸಾಗರ, ಆ ಎಲ್ಲ ಭಕ್ತರಿಗೆಲ್ಲ ಒಳ್ಳೇದಾಗಿ ಇವರೆಲ್ಲ ತುಂಬಾ ಜನಕ್ಕೆ ಅವ್ರ ಇಷ್ಟಾರ್ಥ ಸಿದ್ಧಿಯಾಗಿದೆ. ಹಾಗಾಗಿ ನಾವು ತುಂಬಾ ವರ್ಷದಿಂದ ಬರ್ತಾ ಇದೀವಿ, ನಮಗೂ ಅನುಕೂಲ ಕೆಲಸಗಳೆಲ್ಲ ಆಗ್ತಾ ಇದೆ. ಆ ತಾಯಿ ಆಶೀರ್ವಾದ ತುಂಬಾ ಚೆನ್ನಾಗಿದೆ. ಇವತ್ತು ತಾಯಿಗೆ 28ನೇ ವರ್ಷದ ವಾರ್ಷಿಕೋತ್ಸವದ ಅಂಗವಾಗಿ ಈ ತಾಯಿಗೆ ಬೆಳಗಿನ ಇಂದ ಗಂಗೆ ಪೂಜೆ ಹಾಗೂ ನವಗ್ರಹ ಶಾಂತಿಗಳು, ಹೋಮ ಯಾಗಾದಿಗಳು, ತಾಯಿಗೆ ವಿಶೇಷವಾಗಿ ಪುಷ್ಪ ಅಲಂಕಾರ ಹಾಗೂ ಮಹಾಮಂಗಳಾರತಿ. ತಾಯಿಗೆ ಈಗ ಸಂಜೆ 6 ಗಂಟೆಗೆ ತಾಯಿಯ ಒಂದು ಮೆರವಣಿಗೆ, ಉತ್ಸವ ಮೂರ್ತಿ ಮೆರವಣಿಗೆ, ರಾಜಬೀದಿಗಳಲ್ಲಿ ತಾಯಿಯ ಮೆರವಣಿಗೆ, ಮತ್ತೆ ಸಂಜೆ ಮಹಾಮಂಗಳಾರತಿ, ತೀರ್ಥ ಪ್ರಸಾದ ವಿನಿಯೋಗ, ಈಗ ನೋಡಿ ಎಲ್ಲ ಅನ್ನದಾನ ಕಾರ್ಯಕ್ರಮ ಇವೆಲ್ಲ ಸಾಂಗವಾಗಿ ನಡ್ಕೊಂಡು ಬರ್ತಾ ಇದೆ. ಪ್ರತಿ ವರ್ಷವೂ ಈ ಅಂತಂತೆ ಈ ವರ್ಷವೂ ತುಂಬಾ ಸೊಗಸಾಗಿ ನಡೀತದೆ.
ನಾವು ಮಂಜುಳಾ ಅಂತ. ನಮ್ಮ ಅತ್ತೆ ನಮ್ಮ ಮಾವ ಮಾಡ್ತಾಯಿದ್ರು, ಅವ್ರು ನೆಡ್ಸ್ಕೊಂಬಂದಿದ್ರು, ಅತ್ತೆ ಮಾಡಿದ್ರು. ಅತ್ತೆ ನಂತರ ನಾವು ಸೊಸೆ ಮಾಡ್ತಾ ಇದ್ದೀವಿ.
28 ವರ್ಷದಿಂದ ವಾರ್ಷಿಕೋತ್ಸವ ಮಾಡ್ತಾ ಇದ್ದೀವಿ. ನಮ್ಮ ತಂದೆ ತಾಯಿ ನಡೆಸ್ಕೊತಾ ಇದ್ರು. ಇವತ್ತು ಅವರಿಲ್ಲ. ಆ ಜಾಗದಲ್ಲಿ ನಾವು ನಿಂತ್ಕೊಂಡು ಕುಟುಂಬದವರು ಎಲ್ಲ ನಡೆಸ್ಕೊಡ್ತಾ ಇದ್ದೀವಿ. ಎಲ್ಲ ಚೆನ್ನಾಗಿ ಆಗ್ತಾ ಇದೆ. ಬಂದು ಭಕ್ತಾದಿಗಳಿಗೆಲ್ಲ ಒಳ್ಳೇದಾಗ್ತಾ ಇದೆ. ಅವ್ರು ಅನ್ಕೊಂಡಿರೋ ಕಾರ್ಯಗಳೆಲ್ಲ ನಡೆಸ್ಕೊಡ್ತಾ ಇದ್ದಾರೆ. ಆ ತಾಯಿ ಆಶೀರ್ವಾದ ಪ್ರತಿಯೊಬ್ಬರಿಗೂ ಇರಬೇಕು ಅನ್ನೋದು ನಮ್ಮ ಕೋರಿಕೆ.
ಅಮಾವಾಸ್ಯೆ ಪೌರ್ಣಿಮೆಯಲ್ಲಿ ದೀಪ ಅಭಿಷೇಕ ಹೋಮ ಇರುತ್ತೆ. ಬಂದು ದೀಪ ಹಚ್ಚುತ್ತಾರೆ, ನಿಂಬೆಹಣ್ಣು ದೀಪ ಹಚ್ಚೋರು ಹಚ್ತಾರೆ. ಆಮೇಲೆ ಏನೇ ಇದು ಬೆಲ್ದಾರ್ತಿ ಮಾಡ್ತಾರೆ. ಅಮ್ಮನಿಗೆ ಹೋಮಗಳು ಮಾಡ್ತೀವಿ. ಅದೇ ಶಕ್ತಿ ಜಾಸ್ತಿ. ಇನ್ನು ಮುಂದೆ ಇನ್ನೂ ಜಾಸ್ತಿ ನಡೆಸ್ಕೊಡ್ಬೇಕು ಅನ್ನೋದು ನಮ್ಮ ಆಸೆ ಇದೆ. ಇನ್ನೂ ಚೆನ್ನಾಗಿ ಬೆಳಿಬೇಕು. ಅಮ್ಮನಿಂದ ಎಲ್ಲ ಪ್ರತಿಯೊಬ್ಬರಿಗೂ ಒಳ್ಳೇದಾಗಬೇಕು. ನಾವು ಕೇಳ್ಕೊಳ್ತಿರೋದು ಅವ್ರಿಗೆ ಆಯುಸ್ಸು, ಆರೋಗ್ಯ, ನೆಮ್ಮದಿ ಎಲ್ಲ ಕೊಡಬೇಕು. ಅವ್ರು ಏನೇನು ಕೇಳ್ಕೊಂಡಿದಾರೋ ಆ ಕೋರೆಯಿಂದ ನಡೆಸ್ಕೊಡ್ಬೇಕು ನಮ್ಮ ತಾಯಿ ಅಂತ ಕೇಳ್ತೇವೆ. ಭಕ್ತಾದಿಗಳಿಗೆ ಎಲ್ಲ ಅವ್ರು ಏನು ಅನ್ಕೊಂಡಿದಾರೋ ಅದೆಲ್ಲ ತಾಯಿ ನೆರವೇರಿಕೆ ಮಾಡ್ಕೊಡ್ಬೇಕು. ನಮ್ದು ಏನಿಲ್ಲ, ನಾವು ಅವ್ರ ಪಾತ್ರದಾರರು, ಅವರು ಸೇವೆ ಮಾಡುವಂಥ ಭಕ್ತರುಗಳು ನಾವು. ನಾವು ಅವ್ರ ಮಕ್ಕಳು. ನಮ್ಮ ದೇವ ಇದಕ್ಕೆ ಬರೋರು ಮಕ್ಕಳಿಗೆ ಏನು ಅನ್ಕೊಂಡಿದಾರೋ ಅದೆಲ್ಲ ನೆರವೇರಿಸ್ಕೊಡ್ಲಿ ನಮ್ಮ ತಾಯಿ ಅಂತ ಕೇಳ್ಕೊತೀವಿ.